ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟಾಪ್ 5 ETFs ಬಗ್ಗೆ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಈ 5 ETFs ಕಳೆದ 5 ವರ್ಷದಿಂದನೂ ಕೂಡ ಪ್ರಾಫಿಟನ್ನೇ ನೀಡ್ತಾ ಬಂದಿವೆ. ಇವತ್ತು ನಾನು ನಿಮಗೆ ಈ ಒಂದು ಟಾಪ್ 5 ETF ಬಗ್ಗೆ ತಿಳಿಸ್ಕೊಡ್ತೇನೆ. ನೀವೇನಾದರೂ ಇನ್ವೆಸ್ಟರ್ ಆಗಿದ್ದೀರಾ ಅಂದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಡೈರೆಕ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ETF ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡೋದಂತ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಚಾನಲ್ ಪೇಜಲ್ಲಿ ಇರುತ್ತೆ. ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡಿ, ವಿಡಿಯೋನ ನೋಡಿ ನೀವು ETF ಅಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಇವತ್ತು ನಾನು 5 ಬೆಸ್ಟ್ ETF ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಬನ್ನಿ ಆಗಿದ್ರೆ ಈಗ ಡೈರೆಕ್ಟಾಗಿ ಈ ಒಂದು 5 ಬೆಸ್ಟ್ ETF ಬಗ್ಗೆ ತಿಳಿಸ್ಕೊಡ್ತೇನೆ. ಟಾಪ್ 5 silver ETF ಅಲ್ಲಿ ಮೊದಲನೇದಾಗಿ Aditya Birla Sun Life silver ETF. ಈ ಒಂದು ETF price ಸ್ನೇಹಿತರೆ 185.68 ಪೈಸೆ ಇದೆ. ಈ ಒಂದು silver ETF ಸ್ನೇಹಿತರೆ ಒಂದೇ ದಿನದಲ್ಲಿ 9.26, 30% ಈ ರೀತಿ ರಿಟರ್ನ್ಸ್ ಕೊಡ್ತಾ ಇದೆ. ಇಲ್ಲಿ ನೋಡ್ಬೋದು, ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಿ 1 ಮಂತಲ್ಲಿ ಈ ಒಂದು silver ETF 41% ರಿಟರ್ನ್ಸನ್ನು ಕೊಟ್ಟಿದೆ. 6 ಮಂತ್ಸಲ್ಲಿ 90%, ಒಂದು ವರ್ಷದಲ್ಲಿ 102.70% ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು 5 ವರ್ಷದಲ್ಲಿ 189.59% ರಿಟರ್ನ್ಸನ್ನು ಕೊಟ್ಟಿದೆ ಈ ಒಂದು Aditya Birla Sun Life ETF. ಆನಂತರ ಸ್ನೇಹಿತರೆ, ಇಲ್ಲಿ ಪರ್ಫಾರ್ಮೆನ್ಸ್, ಮಾರ್ಕೆಟ್ ಡೆಪ್ತ್ ಎಲ್ಲನೂ ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ನಾನು ಈ ಒಂದು silver ETF ಬಗ್ಗೆ ಮಾತ್ರ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಅಂದರೆ ಪರ್ಫಾರ್ಮೆನ್ಸು, ಮಾರ್ಕೆಟ್ ಡೆಪ್ತ್ ಎಲ್ಲ ಇರುತ್ತಲ್ಲ, ಇದು ಯಾವ ರೀತಿ ಇರುತ್ತಂತ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ಈ ಒಂದು silver ETF ಬಗ್ಗೆ ಮಾತ್ರ. ಉಳಿದಂಥ 4 silver ETF ಬಗ್ಗೆ ಇದೇ ರೀತಿ ಇರುತ್ತೆ. ನಾನಿಲ್ಲಿ ಡೀಟೇಲನ್ನು ಯಾವ ರೀತಿ ತಿಳಿಸ್ಕೊಡ್ತೇನೋ ಅದೇ ರೀತಿ ನೀವು ಆ ಉಳಿದ 4 silver ETF ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಮೊದಲನೇದಾಗಿ ಪರ್ಫಾರ್ಮೆನ್ಸ್ ಅಂತ ಇರುತ್ತೆ. ಪರ್ಫಾರ್ಮೆನ್ಸಲ್ಲಿ 2 ಡೇಸ್ ಲೋ ಹಾಗೆ 2 ಡೇಸ್ ಹೈ ಅಂತ ಇರುತ್ತೆ. 2 ಡೇಸ್ ಲೋ ಅಲ್ಲಿ 172.11 ಪೈಸೆ, ಅಂದರೆ ಇವತ್ತು ಈ ಒಂದು silver ETF low ಆಗಿರುವಂಥ ಪ್ರೈಸು 172 ರೂಪಾಯಿ. ಹಾಗೆ ಇವತ್ತು ಈ ಒಂದು silver ETF high ಆಗಿರುವಂಥ ಪ್ರೈಸು 189.90 ಪೈಸೆ. ಹಾಗೆಯೇ ಇಲ್ಲಿ ಎರಡನೇದಾಗಿ 52 ವೀಕ್ ಲೋ ಹಾಗೆ 52 ವೀಕ್ ಹೈ ಅಂತ ಇರುತ್ತೆ. ಇಲ್ಲಿ ಲೋ ಪ್ರೈಸು ಒಂದು ವರ್ಷದಲ್ಲಿ ಈ ಒಂದು silver ETF low price 86.30 ಪೈಸೆ. ಅದೇ ಈ ಒಂದು silver ETF ಒಂದು ವರ್ಷದಲ್ಲಿ ಹೈ ಆಗಿರುವಂಥ ಪ್ರೈಸು 189.90 ಪೈಸೆ. ಹಾಗೆಯೇ ಇಲ್ಲಿ ಓಪನ್ ಪ್ರೈಸು ಈ ಒಂದು silver ETF ಇವತ್ತು ಓಪನ್ ಆಗಿರುವಂಥದ್ದು 174.11 ಪೈಸೆಗೆ. ನಿನ್ನೆ ಕ್ಲೋಸ್ ಆಗಿರುವಂಥ ಪ್ರೈಸು 169.87 ಪೈಸೆ. ಹಾಗೆಯೇ ಈ ಒಂದು silver ETFನ ವ್ಯಾಲ್ಯೂಮು 92,15,000 17,357 ಇದೆ. ಹಾಗೆ ಲೋ ಸರ್ಕ್ಯೂಟು 129, ಉಪ್ಪರ್ ಸರ್ಕ್ಯೂಟು 194. ಇನ್ನು ಎರಡನೇದಾಗಿ ಇಲ್ಲಿ ಮಾರ್ಕೆಟ್ ಡೆಪ್ತಲ್ಲಿ, ಮಾರ್ಕೆಟ್ ಡೆಪ್ತ್ ಅಂದರೆ ಸ್ನೇಹಿತರೆ ಇಲ್ಲಿ ಬೈ ಆರ್ಡರ್ಸ್ ಹಾಗೆ ಸೆಲ್ ಆರ್ಡರ್ಸ್ ಅಂತ ಕೊಟ್ಟಿದ್ದಾರೆ. ಬೈ ಆರ್ಡರ್ಸ್ ಅಂದರೆ ಸ್ನೇಹಿತರೆ, ಈಗ ಲೈವ್ ಆಗಿ ಎಷ್ಟು ಜನ ಈ ಒಂದು Aditya Birla Sun Life silver ETF ಅನ್ನು ಬೈ ಮಾಡ್ತಾ ಇದ್ದಾರೋ ಅದರ ಒಂದು ಪರ್ಸೆಂಟೇಜಲ್ಲಿ 49.85% ಬೈ ಆರ್ಡರ್ಸ್ ಇದೆ ನೋಡ್ಬೋದು. ಇನ್ನು ಸೆಲ್ ಆರ್ಡರ್ಸ್ ಅಂದರೆ ಈಗ ಲೈವ್ ಆಗಿ ಈ ಒಂದು silver ETF ಅನ್ನು, ಈ ಆದಿತ್ಯ ಬಿರ್ಲಾ silver ETF ಅನ್ನು ಯಾರೆಲ್ಲ ಸೆಲ್ ಮಾಡ್ತಾ ಇದ್ದಾರಲ್ಲ ಇಲ್ಲಿ ತೋರಿಸ್ತಾ ಇರುತ್ತೆ. ಸೆಲ್ ಆರ್ಡರ್ಸಲ್ಲಿ 50.15% ಜನ ಈ ಒಂದು silver ETF ಅನ್ನು ಸೆಲ್ ಮಾಡ್ತಾ ಇದ್ದಾರೆ. ಇದು ಪರ್ಸೆಂಟೇಜ್ ಲೆಕ್ಕದಲ್ಲಿರುತ್ತೆ. ಇಲ್ಲಿ ಕೆಳಗಡೆ ಲೈವ್ ಆಗಿ ತೋರಿಸ್ತಾ ಇರುತ್ತೆ ನೋಡ್ಬೋದು. ಬಿಡ್ ಪ್ರೈಸ್ ಹಾಗೆ ಕ್ವಾಂಟಿಟಿ ಇಲ್ಲಿ ಗ್ರೀನ್ ಕಲರಲ್ಲಿ ಇರುತ್ತಲ್ಲ, ಇದು ಬೈ ಆಗ್ತಾ ಇರುವಂಥ ಕ್ವಾಂಟಿಟಿ ಆಗಿರುತ್ತೆ. ಹಾಗೆಯೇ ಇಲ್ಲಿ ಆಸ್ಕ್ ಪ್ರೈಸು ಕ್ವಾಂಟಿಟಿ ಅಂತ ಇರುತ್ತಲ್ಲ ರೆಡ್ಡಲ್ಲಿ, ಇದು ಸೆಲ್ ಆಗ್ತಾ ಇರುವಂಥ ಕ್ವಾಂಟಿಟಿ ಆಗಿರುತ್ತೆ. ಇಲ್ಲಿ ಎಷ್ಟು ಕ್ವಾಂಟಿಟಿ ಯಾವ ಪ್ರೈಸಲ್ಲಿ ಬೈ ಆಗ್ತಾಯಿದೆ ಅಂತ ಇಲ್ಲಿ ಮೊದಲನೇದಾಗಿ ಗ್ರೀನಲ್ಲಿ ತೋರಿಸ್ತಾ ಇರುತ್ತೆ. ಎರಡನೇದಾಗಿ ಇಲ್ಲಿ ಆಸ್ಕ್ ಪ್ರೈಸ್ ಕ್ವಾಂಟಿಟಿಯಲ್ಲಿ ರೆಡ್ಡಲ್ಲಿ ಎಷ್ಟು ಕ್ವಾಂಟಿಟಿ ಎಷ್ಟು ಪ್ರೈಸಲ್ಲಿ ಸೆಲ್ ಆಗ್ತಾಯಿದೆ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ ಲೈವ್ ಆಗಿ. ಹಾಗೆಯೇ ಇಲ್ಲಿ ಮೂರನೇದಾಗಿ ರಿಟರ್ನ್ಸನ್ನು ಕೊಟ್ಟಿರ್ತಾರೆ. ಇಲ್ಲಿ ಫಂಡ್ ರಿಟರ್ನ್ಸು, ಕ್ಯಾಟಗರಿ ಆವ್ರೇಜ್ ಆಗಿ ರ್ಯಾಂಕಿಂಗ್ ಕ್ಯಾಟಗರಿ ಅಂತ ಇರುತ್ತೆ. ಇಲ್ಲಿ ಒಂದು ವರ್ಷದಲ್ಲಿ ಈ ಫಂಡ್ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ, 3 ವರ್ಷದಲ್ಲಿ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ, ಟೋಟಲಾಗಿ ಆಲಲ್ಲಿ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ ಅಂತ ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ನೆಕ್ಸ್ಟು ಫಂಡಮೆಂಟ್ಸಲ್ಲಿ ಇರುತ್ತೆ. ಫಂಡಮೆಂಟ್ಸಲ್ಲಿ ಸ್ನೇಹಿತರೆ AUM ಅಂತ ಇರುತ್ತೆ. AUM ಅಂದರೆ ಸ್ನೇಹಿತರೆ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತ. ಅಂದರೆ ಈ ಒಂದು Aditya Birla Sun Life silver ETFನ market capital ಅಂತ ಹೇಳ್ಬೋದು. ಇದರ ಮಾರ್ಕೆಟ್ ಕ್ಯಾಪಿಟಲು ಸ್ನೇಹಿತರೆ 1580 ಕೋಟಿ ಇದೆ. ಇನ್ನು ಲಾಸ್ಟಲ್ಲಿ ಅಬೌಟ್ ಕಂಪನಿ ಅಂತ ಇರುತ್ತೆ. ಇಲ್ಲಿ ಕಂಪನಿಯ ಫಂಡ್ ಮ್ಯಾನೇಜರ್ ಹೆಸರು, ಹಾಗೆ ಫಂಡ್ ಸ್ಟಾರ್ಟ್ ಆಗಿರುವಂಥ ಇಯರು, ಹಾಗೆ ETF ಕೋಡನಲ್ಲಿ ಕೊಟ್ಟಿರ್ತಾರೆ. ಸ್ನೇಹಿತರೆ, ಇಷ್ಟು ಈ ಒಂದು silver ETFನ ಬಗ್ಗೆ ಕೆಳಗಡೆ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಇದನ್ನು ನೀವು ಎಲ್ಲ silver ETF ಅಲ್ಲಿ ಚೆಕ್ ಮಾಡ್ಕೋಬೋದು. ಅಂದರೆ ನೀವು ಯಾವ silver ETF ಅಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಇದ್ದೀರೋ ಆ ಒಂದು silver ETF ಈ ರೀತಿ ನೀವು ಇಲ್ಲಿ ಚೆಕ್ಕನ್ನು ಮಾಡ್ಬೋದು. ಹಾಗೆ ನೀವು ಹೊರಗಿಂದನೂ ಕೂಡ ಡಾಟಾವನ್ನು ಕಲೆಕ್ಟ್ ಮಾಡಿ ಸ್ಟಡಿಯನ್ನು ಮಾಡಿ ಆನಂತರ ಇನ್ವೆಸ್ಟ್ ಮಾಡ್ಬೋದು. ನಾನಿಲ್ಲಿ ಕೇವಲ 5 ವರ್ಷದಲ್ಲಿ ಪ್ರಾಫಿಟ್ ಕೊಟ್ಟಿರುವಂಥ silver ETF ಬಗ್ಗೆ ಮಾತ್ರ ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು. ಸೊ ನೀವು ಡೀಟೇಲಾಗಿ ಚೆಕ್ ಮಾಡಿ ಇನ್ವೆಸ್ಟನ್ನು ಮಾಡ್ಬೋದು ನೀವು ಇನ್ವೆಸ್ಟರ್ ಆಗಿದ್ದರೆ. ಇನ್ನು ಎರಡನೇದಾಗಿ ಸ್ನೇಹಿತರೆ ICICI silver ETF. ಈ ಒಂದು silver ETF price ಸ್ನೇಹಿತರೆ 176 ರೂಪಾಯಿ ಇದೆ, ರನ್ನಿಂಗಲ್ಲಿದೆ ನೋಡ್ತಾ ಇರ್ಬೋದು. ಈ ಒಂದು silver ETF ಒಂದು ದಿನದಲ್ಲಿ 2.42% ರಿಟರ್ನ್ಸನ್ನು ಕೊಟ್ಟಿದೆ. 1 ಮಂತಲ್ಲಿ 36%, ಇನ್ನು 6 ಮಂತ್ಸಲ್ಲಿ 82%, 1 ವರ್ಷದಲ್ಲಿ 92%, ಹಾಗೆ 5 ವರ್ಷದಲ್ಲಿ 144, 164.28% ರಿಟರ್ನ್ಸನ್ನು ಕೊಟ್ಟಿದೆ 5 ವರ್ಷದಲ್ಲಿ. ಅದೇ ರೀತಿ ಇಲ್ಲಿ ಪರ್ಫಾರ್ಮೆನ್ಸಲ್ಲಿ ಇವತ್ತಿನ ಹೈ ಪ್ರೈಸು ಹಾಗೆ ಇವತ್ತಿನ ಲೋ ಪ್ರೈಸ್ ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ಒಂದು ವರ್ಷದಲ್ಲಿ ಯಾವ ರೀತಿ ಅಪ್ ಆ್ಯಂಡ್ ಡೌನ್ ಆಗಿದೆ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಹಾಗೆಯೇ ಮಾರ್ಕೆಟ್ ಡೆಪ್ತಲ್ಲಿ ಈಗಾಗಲೇ ಹೇಳಿರೋದಾಗೆ ಇಲ್ಲಿ ಬೈ ಆರ್ಡರ್ಸ್ ಹಾಗೆ ಸೆಲ್ ಆರ್ಡರ್ಸ್ ಇರುತ್ತೆ. ಇನ್ನು ಈ ಒಂದು ICICI silver ETFನ ಫಂಡ್ ಸೈಜು 9,481 ಕೋಟಿ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಮಾರ್ಕೆಟ್ ಕ್ಯಾಪಿಟಲ್ ಸ್ವಲ್ಪ ಜಾಸ್ತಿನೇ ಇದೆ. ಇನ್ನು ಮೂರನೇದಾಗಿ ಸ್ನೇಹಿತರೆ, ಆಕ್ಸಿಸ್ silver ETF. ಈ ಒಂದು silver ETF price 181 ರೂಪಾಯಿ ಇದೆ, 181.49 ಪೈಸೆ ಇದೆ. ಈ silver ETF ಒಂದು ದಿನದಲ್ಲಿ, ಇವತ್ತು ಒಂದು ದಿನದಲ್ಲಿ 4.39% ರಿಟರ್ನ್ಸನ್ನು ಕೊಟ್ಟಿದೆ. ಒನ್ ಮಂತಲ್ಲಿ 40%, 6 ಮಂತ್ಸಲ್ಲಿ 92%, ಒಂದು ವರ್ಷದಲ್ಲಿ 97%, ಇನ್ನು 5 ವರ್ಷದಲ್ಲಿ ಬರೋಬ್ಬರಿ 228.70% ರಿಟರ್ನ್ಸನ್ನು ಕೊಟ್ಟಿದೆ ಈ ಒಂದು ಆಕ್ಸಿಸ್ silver ETF. ಈ ಒಂದು ಆಕ್ಸಿಸ್ silver ETFನ ಮಾರ್ಕೆಟ್ ಕ್ಯಾಪಿಟಲು AUM value 638 ಕೋಟಿ ಇದೆ. ನಾಲ್ಕನೇದಾಗಿ ಮಿರೆ ಅಸೆಟ್ silver ETF. ಈ ಒಂದು silver ETFನ ಪ್ರೈಸು 176.98 ಪೈಸೆ ಇದೆ. ಒಂದು ದಿನದಲ್ಲಿ ಈ ಒಂದು ETF 7.53% ರಿಟರ್ನ್ಸನ್ನು ಕೊಟ್ಟಿದೆ. ಒನ್ ಮಂತಲ್ಲಿ 41%, 6 ಮಂತ್ಸಲ್ಲಿ 91%, ಒಂದು ವರ್ಷದಲ್ಲಿ 96%, ಇನ್ನು 5 ವರ್ಷದಲ್ಲಿ 136.97% ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲು ಅಂದರೆ AUM value 377 ಕೋಟಿ ಇದೆ. ಕೊನೆಯದಾಗಿ ಸ್ನೇಹಿತರೆ, ಕೋಟಾಕ್ silver ETF. ಈ ಒಂದು ETF price 169.50 ಪೈಸೆ ಇದೆ. ಒಂದು ದಿನದಲ್ಲಿ 3.14% ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು ಒಂದು ತಿಂಗಳಲ್ಲಿ 34%, 6 ತಿಂಗಳಲ್ಲಿ 85%, ಒಂದು ವರ್ಷದಲ್ಲಿ 89%, 5 ವರ್ಷದಲ್ಲಿ 140.34% ರಿಟರ್ನ್ಸನ್ನು ಕೊಟ್ಟಿದೆ. ಇಲ್ಲಿ ಈ ಒಂದು ಕೋಟಾಕ್ silver ETFನ ಮಾರ್ಕೆಟ್ ಕ್ಯಾಪಿಟಲು 2018 ಕೋಟಿ ಇದೆ. ಇಲ್ಲಿ ನೋಡ್ಬೋದು AUM value. ಸ್ನೇಹಿತರೆ, ಈ 5 ETF ಅಲ್ಲಿ ನೀವು ಇನ್ವೆಸ್ಟನ್ನು ಮಾಡ್ಬೋದು ಬೇಕಿದ್ದರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ನಿಮಗೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ ನೀಡ್ತಾ ಇರ್ತೇನೆ. ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.